ನೋಡಿ, ನಿಮ್ಮ ಭಾವನೆಗಳಲ್ಲಿ ಹೇಗಿರುತ್ತೆ ಅಂದ್ರೆ, ಇದೀಗ ರಾಜನ ದರ್ಬಾರ್ ಹಾಲಲ್ಲಿ ಬಂದು ನಿಂತಿದ್ದೀವಿ ಅಂತಕ್ಕಂಥ ಭಾವನೆ. ನೋಡ್ರಿ, ಎದುರುಗಡೆ ಸಿಂಹಾಸನದಲ್ಲಿ ರಾಜ ಕುಳಿತಿದ್ದಾನೆ. ಹೊರಗಡೆ ಕಂಬಗಳು ಒಂದೇ ತರ, ಒಳಗಡೆ ಕಂಬಗಳು ಸೇಮ್ ಅರಮನೆ ಕಂಬದ ತರ. ಸೊ ಅರಮನೆ ಕಂಬದ ತರ ಒಳಗಡೆ ಕಂಬಗಳಿಗೆಲ್ಲ ಪೇಂಟ್ ಮಾಡಿರೋ ತರ ಕಾಣಿಸುತ್ತೆ, ಬಟ್ ಪೇಂಟ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಕಲ್ಲಲ್ಲಿ ಆ ತರ ಬಣ್ಣ ಬಂದಿದೆ. ಸೊ ಏ ಸೈಲೆನ್ಸ್. ಸೊ ಒಂದ್ ಅಂದಾಜಲ್ಲಿ ಹೇಳ್ಬೇಕಂದ್ರೆ 58 ಅಡಿ ಅಗಲ, 60 ಅಡಿ ಉದ್ದ, 12 ಫೀಟ್ ವರೆಗೂ ಹೈಟ್ ಬರುತ್ತೆ. ಸೊ ಭಾರತ ದೇಶದಲ್ಲಿ ಒಂದು ಹೆಮ್ಮೆ ವಿಷಯ ಏನಂದ್ರೆ, ಭಾರತವನ್ನ ಪ್ರವಾಸ ಮಾಡುವಾಗ 150 ಗುಹಾಂತರ ದೇವಾಲಯಗಳನ್ನ ನೋಡ್ತೀವಿ. ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡದಾದಂತಹ ಗುಹಾಂತರ ದೇವಾಲಯ ಕರ್ನಾಟಕದ ಹೆಮ್ಮೆ, ಅದು ರಾಷ್ಟ್ರಕೂಟರು ಮಾಡಿದ್ದು. ಈಗ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರಾದ ಕೈಲಾಸನಾಥ ಗುಹಾಂತರ ದೇವಾಲಯ. ಆ ತರ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಯಾಕಂದ್ರೆ ಆ ತರ ಕಲ್ಲು ಸಿಗೋದು ಬಹಳ ಇಂಪಾರ್ಟೆಂಟ್. ನೀವು ಅದ್ರ ಮುಂದೆ ಹೋಗಿ ನಿಂತಾಗ ಒಂದು ದೇವಸ್ಥಾನ ತರ ಇದೆ, ಒಳಗಡೆ ಬಂದಾಗ ಈ ತರ ಇದೆ, ಮೇಲ್ಗಡೆ ಒಂದು ಫ್ಲೋರ್ ಮಾಡಿದ್ದಾರೆ, ಡೂಪ್ಲೆಕ್ಸ್ ಅಂತೀವಲ್ಲ ಹಾಗೆ. ಸೊ ಅದು ಜಗತ್ತಲ್ಲೇ ಅದ್ಭುತ. ಅದೊಂದನ್ ಬಿಟ್ರೆ I hope this one beautiful rock cut temple in India ಅಂತ ಗುರುತಿಸ್ತೀವಿ. ಸೊ ಹೇಳಿದ್ನಲ್ಲ, 58 ಅಡಿ ಅಗಲ, 60 ಅಡಿ ಉದ್ದ, 12 ಫೀಟ್ ಹೈಟು. ಈ ಟೆಂಪಲ್ಗೆ ಅತಿ ಸುಂದರ ಶಿಲ್ಪಗಳು, ಅಂದ್ರೆ ಸುಂದರತೆಯ ಲಕ್ಷಣಗಳು, ಸೆನ್ಸ್ ಆಫ್ ಬ್ಯೂಟಿ ಗೊತ್ತಿತ್ತು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಸ್ವಲ್ಪ ಹಂಗೆ ತಿರುಗ್ರಿ.
ಎಲ್ಲ ಸ್ಟೋನ್ ಸಿಂಗಲ್ ಸ್ಟೋನೇ.
ಒಂದೇ ಇದು, ಒಂದೇ ಬಂಡೆ. ನಿಮ್ಮ ಎದುರುಗಡೆ ಇದೆ ಅಲ್ಲ, ಇದು ಶನಿ ದೇವರಿಗೆ ಗುರುಗಳಿವರು, ನರಸಿಂಹಸ್ವಾಮಿ. ಮಾನವನ ಶರೀರ, ಸಿಂಹದ ಮುಖ. ನೀವು ಇಡೀ ದಕ್ಷಿಣ ಭಾರತವನ್ನ ಪ್ರವಾಸ ಮಾಡ್ರಿ, ನಿಮಗೆ ಯೋಗ ನರಸಿಂಹ ಇಲ್ಲ ಲಕ್ಷ್ಮೀ ನರಸಿಂಹ ಸಿಗ್ಬೇಕು. ಬಟ್ ಇದೇನಂದ್ರೆ ವಿಜಯ ನಾರಸಿಂಹ ಅಂದ್ರೆ ನಿಂತಿರ್ತಕ್ಕಂಥದ್ದು, ಓನ್ಲಿ ಒನ್. ಸೊ ವಿಜಯ ನಾರಸಿಂಹ ಅಂತೀವಿ. ಪ್ರಹ್ಲಾದ ಮತ್ತೆ ಗರುಡ ಇರ್ತಕ್ಕಂಥದ್ದು ಆ ಕಡೆ ಈ ಕಡೆ. ಆಮೇಲೆ ಅಲ್ಲಿ ಕೆಳಗಡೆಯಿಂದ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಸೊ ಇದು ಹರಿಹರ ಶಿಲ್ಪ. ಅಲ್ಲಿ ತಲೆ ಮೇಲೆ ನೀಟಾಗಿ ಕಾಣಿಸ್ತಾ ಇದೆ ನೋಡಿ, ಅರ್ಧ ಚಂದ್ರ, ಸ್ಕಲ್ ಫೇಸು, ಕಿವಿಯಲ್ಲಿ ಸ್ನೇಕ್ ರಿಂಗು. ಆಮೇಲೆ ಆ ಕಡೆ ವಿಷ್ಣುವಿನ ಕೈಯಲ್ಲಿ ಶಂಖ, ಈ ಕಡೆ ಶಿವನ ಕೈಯಲ್ಲಿ ಕೊಡ್ಲಿ ಹಾವು. So very clear. ಸ್ವಲ್ಪ ಇಲ್ಲಿ ಹಿಂದಕ್ಕೆ ಸರ್ಕೊಳ್ಳಿ, ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬನ್ನಿ. ಇದು ಸೆನ್ಸ್ ಆಫ್ ಡ್ರೆಸ್, ಈ ಬಟ್ಟೆಗಳ ಜ್ಞಾನ ಇತ್ತು ಅಂತ. ಆ ಪುರುಷನ ಡ್ರೆಸ್ ನೋಡಿ, ಕೆಳಗಡೆ Bermuda 3/4, it was those days, ಅವಾಗ್ಲೇ ಇತ್ತು ಅಂತ. ಆಮೇಲೆ ಎಲ್ಲಿದೆ ನೋಡಿ ಇಲ್ಲಿ. ಸೊ ಇದು ಬಂದ್ಬಿಟ್ಟು ಶಿವ ಮತ್ತು ಪಾರ್ವತಿ, ನೋಡ್ಲಿಕ್ಕೆ ಹ್ಯಾಪಿ ಕಪಲ್ಸ್ ತರ. ಇವರಿಗೆ ಆಭರಣಗಳು ಜಾಸ್ತಿ ಇದೆ. ಸ್ವಲ್ಪ ಹಂಗೆ ತಿರುಗ್ಕೊಳ್ಳಿ, ಇವರಿಗೆ ನೋಡ್ರಿ ಆಭರಣಗಳು ಕಡಿಮೆ ಇದೆ. ಚಾಲುಕ್ಯರ ಸಾಮಾಜಿಕ ಜೀವನದಲ್ಲಿ ಅಂದ್ರೆ ಏರಿಳಿತಗಳಾಗ್ತಾ ಇತ್ತು ಹಣದ್ದು ಅಂತ, ಇಲ್ಲ ಅವಾಗ ಎವರೇಜ್ ಪೀಪಲ್ ಇದ್ರು, ರಿಚ್ ಪೀಪಲ್ ಇದ್ರು ಅಂತ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದೆ. ಸ್ವಲ್ಪ ಈ ಕಡೆ ಬನ್ನಿ. ಇದು ಮಾನವನ ಶರೀರ ನೋಡ್ಲಿಕ್ಕೆ ಆ ಕಡೆ ಈ ಕಡೆ ರೆಕ್ಕೆಗಳಿದೆ. ಸೊ ಇದು ಗರುಡ.
ನೋಡ್ಲಿಕ್ಕೆ ಆ ಕಡೆ ಈ ಕಡೆ ರೆಕ್ಕೆಗಳು. ವಾಸ್ತು ಪ್ರಕಾರ ಇದು ಎಲ್ಲಿರ್ಬೇಕಾದ್ರೆ ಒಳಗಡೆ ವಿಷ್ಣು ಮೂರ್ತಿ ಇರಲೇಬೇಕು ಅಂತ. ಬಟ್ ಪ್ರೆಸೆಂಟ್ ಇದ್ರೊಳಗಡೆ ಈಗ ವಿಷ್ಣುವಿನ ಶಿಲ್ಪ ಇಲ್ಲ. ಸ್ವಲ್ಪ ಹಂಗೆ ಈ ಕಡೆ ತಿರುಗಿದ್ರೆ ಇದು ಶಿವ ಪಾರ್ವತಿ ನಂದಿ ಜೊತೆಗೆ. ಆಮೇಲೆ ಇದು ಸ್ವಲ್ಪ ಸಿಟಿ ಹೊಡಿ ಒಳಗ ಸೈಲೆಂಟ್ ಇಡ ಅಂತ ಹೇಳಿ. ನೋಡಿ, ಇದು ಹ್ಯಾಪಿ ಕಪಲ್ಸ್. ಈ ಡ್ರೆಸ್ ನೋಡ್ರಿ, ಟ್ರಾನ್ಸ್ಪರೆಂಟ್ ಸಾರಿ ಇದು. ಸೀರೆಗಳ ಮೇಲೆ ಅವಾಗಲೇ ಎಂಬ್ರಾಯ್ಡರಿ ಇತ್ತು ಅಂತ, ಸೆನ್ಸ್ ಆಫ್ ಡ್ರೆಸ್ ಅಂತ. ಆಮೇಲೆ ಇದು ಡ್ರಂಕನ್ ಲೇಡಿ ಅಂತ ಗುರುತಿಸ್ತೀವಿ. ಅಂದ್ರೆ ಅವಳ ನಿಂತಿರೋದು ಭಂಗಿ ಸರಿಯಾಗಿಲ್ಲ, ಮೀನ್ಸ್ ಸಿ ಡ್ರಂಕನ್ ಲೇಡಿ ಅಂದ್ರೆ it means ಅವಾಗಲೇ ಆಲ್ಕೋಹಾಲ್ ಉಪಯೋಗದಲ್ಲಿ ಇತ್ತು ಅಂತ. ಸ್ವಲ್ಪ ಹಂಗೆ ಮೇಲೆ ಬನ್ನಿ. ಇಲ್ಲಿ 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 1400 ವರ್ಷಗಳ ಹಿಂದಿನ ಬಣ್ಣ ಇದು, ಎಲ್ಲ ಹೋಗಿದೆ. ಸ್ವಲ್ಪ ಸ್ವಲ್ಪ ಇಲ್ಲಿ ಇನ್ನು ನೆಕ್ಸ್ಟ್ ಬಾಕ್ಸ್ ಅಲ್ಲಿ ಇದೆ ನೋಡಿ, ಕೆಳಗಿಳಿರಿ ನೀವು, ಕಾಣಿಸ್ತಾ ಇದೆಯಾ? ಇದು ಅಷ್ಟಭುಜ ವಿಷ್ಣು, ವಿರಾಟ ಪುರುಷ. ಕೈಯಲ್ಲೆಲ್ಲ ವೆಪನ್ಸ್ ಇದೆ, ಖಡ್ಗ ಕಟ್ಟಾಗಿ ಹೋಗಿದೆ ಸ್ವಲ್ಪ. ಸೊ ವಿರಾಟ ಪುರುಷ ವಿಷ್ಣು ಅಥವಾ ಅಷ್ಟಭುಜ ವಿಷ್ಣು ಅಂತೇಳಿ ಗುರುತಿಸ್ತೀವಿ. ಎಸ್, ಆಯ್ತು ವರಾಹಸ್ವಾಮಿ. ಬಟ್ ಇಲ್ಲಿ ಮತ್ತೆ ಎನ್ಲಾರ್ಜ್ ಆಗುತ್ತೆ. ಇಲ್ಲಿ ಎದುರುಗಡೆ ಇದೆ ನೋಡಿ, ಇದು ಮಹಾವಿಷ್ಣು. ವಿಷ್ಣು ಹಾವಿನ ಮೇಲೆ ಕುಳಿತಿರೋದು. ಸಾಮಾನ್ಯವಾಗಿ ವಿಷ್ಣು ಹಾವಿನ ಮೇಲೆ ಮಲಗಿರ್ತಾನೆ. ಸೊ ಮಲಗಿರೋದು Sheshashayana Padmanabha, but first time seated on the snake. ಅಲ್ಲಿ ಗರುಡ, ಲಕ್ಷ್ಮಿ, ಆ ಕಡೆ ಈ ಕಡೆ ಚೌರಿ ಬೇರರ್ಸ್. ಇದೊಂದು ಯೂನಿಕ್ ಸ್ಕಲ್ಪ್ಚರ್ ಇನ್ ಬಾದಾಮಿ. ಒಂದ್ ನಿಮಿಷ ಒಳಗಡೆ ಯಾವುದೇ ಶಿಲ್ಪಗಳಿಲ್ಲ. ಬಟ್ ವಾಸ್ತು ಪ್ರಕಾರ ವಿಷ್ಣು ಇದ್ದ ಎರಡು ದೇವಿಯ ಶಿಲ್ಪಗಳು, ಲಕ್ಷ್ಮಿ ಮತ್ತೆ ಭೂದೇವಿ, ಮೂರು ಶಿಲ್ಪಗಳು ಕಳವಾಗಿ ಹೋಗಿರ್ತಕ್ಕಂಥದ್ದು. ಸೊ ಇಲ್ಲಿ ನಾಲ್ಕು ಪಿಲ್ಲರ್ಗಳಿಲ್ಲ, ಸೀಲಿಂಗ್ ಅಲ್ಲಿ ಕೆತ್ತನೆ ಆಗಿರ್ತಕ್ಕಂಥದ್ದು. ನೀವು ಹಿಡಿದಿರೋದೀಗ ಇವನು ಬ್ರಹ್ಮದೇವ, ಇವನು ಇಂದ್ರ, ಇವನು ಆನೆ ಮೇಲೆ. ಆಮೇಲೆ ಸ್ವಲ್ಪ ಹಿಂಗ್ ತಿರುಗ್ಕೊಳ್ಳಿ, ಈ ನನ್ನ ಕೈಯಿಂದ ಮೇಲೆ ನೋಡಿ, ಇಲ್ಲಿ ಇಲ್ಲಿ ಹತ್ರ ಬನ್ನಿ. ಇದು ಅಗ್ನಿದೇವ, ಮೇಕೆ ಮೇಲೆ ನಿಂತಿರ್ತಕ್ಕಂಥದ್ದು ಅಗ್ನಿದೇವ. ಸ್ವಲ್ಪ ಇಲ್ಲಿ ಬನ್ನಿ, ಇಲ್ಲಿ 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 ಬನ್ನಿ, ಇಲ್ಲಿ ಬನ್ನಿ. ಇದು ವರುಣದೇವ, ಮೊಸಳೆ ಮೇಲೆ ಇರ್ತಕ್ಕಂಥದ್ದು. ಮೊಸಳೆ ಹಾಳಾಗಿದೆ, ಸ್ವಲ್ಪ ಮಾತ್ರ ಮುಖದಿಂದ ಅದನ್ನ ಮೊಸಳೆ ಅಂತ ಗುರುತಿಸ್ತೀವಿ. ಈಗ ಇಲ್ಲಿ ನನ್ನ ಹತ್ರ ಬನ್ನಿ, ನನ್ನ ಪಕ್ಕ ಬನ್ನಿ, ಹೀಗೆ ಮೇಲೆ ನೋಡಿ, ಬ್ರಹ್ಮದೇವ ಹಂಸ ಪಕ್ಷಿಯ ಮೇಲೆ ಕುಳಿತಿರ್ತಕ್ಕಂಥದ್ದು ಬ್ರಹ್ಮ. ಸ್ವಲ್ಪ ನೀವು ಅಲ್ಲಿ ಮೆಟ್ಲದಲ್ಲಿ ಹೋಗಿ ಕೂತ್ಕೊಳ್ಳಿ, ಹೇಳ್ತೀನಿ, ಹೋಗಿ ಕೂತ್ಕೊಳ್ಳಿ. ಹಾ, ಕುತ್ಕೊಂಡ್ಬಿಟ್ಟು ಕೂತ್ಕೊಳ್ಳಿ. ಹಾ, ಮೇಲಿದೆ ನೋಡಿ, ನೋಡಕ್ಕೆ ಬ್ರಹ್ಮನ್ ತರ ಇದೆಯಲ್ಲ, ಬಟ್ ಇದು ಕಾರ್ತಿಕೇಯ ಸುಬ್ರಹ್ಮಣ್ಯ ನವಿಲಿನ ಮೇಲೆ ಕುಳಿತಿರ್ತಕ್ಕಂಥದ್ದು. ಆಮೇಲೆ ನಾಲ್ಕು ಕಾರ್ನರ್ ಇದೆ ಅಲ್ಲ, ನಾಲ್ಕು ಕಾರ್ನರ್ಗಳು ಗಂಧರ್ವ ದಂಪತಿಗಳು, ಏಂಜಲ್ಸ್. ಹಂಗೆ ತಿರುಗಿ ಒಳಗಡೆ ನೋಡಿಬಿಡಿ. ಸೊ ಮೂರು ಪೀಠಗಳಿದೆ ಪೆಡಸ್ಟಲ್.
ಹೌದು, ಬಟ್ ಯಾರು ಒಯ್ದರು ಅಂತ ಅದ್ರ ಬಗ್ಗೆ ನಮ್ಮ ಹತ್ರ ಸಂಪೂರ್ಣವಾದ ಯಾವುದೇ ಮಾಹಿತಿಗಳಿಲ್ಲ. ಯಾರಿಗೂ ಅದ್ರ ಬಗ್ಗೆ. ಕ್ರಿಸ್ತ 578 ಮಂಗಲೇಶ ರಾಜ ಇದನ್ನ ನಿರ್ಮಾಣ ಮಾಡಿದ. 12 ವರ್ಷಗಳ ಕಾಲ ಶಿಲ್ಪಿಗಳು ಕೆತ್ತನೆ ಮಾಡಿದ್ರು. ಅವಾಗ ಇಲ್ಲೆಲ್ಲ ಪೂಜೆ ಪುನಸ್ಕಾರಗಳಿತ್ತು ಅಂತ ಮತ್ತೆ ಇಲ್ಲಿ ಕೂಡ ಉಲ್ಲೇಖ ಆಗಿರೋದು. ಸೊ ಈಗ 2 ತಿಂಗಳಿಂದ ಇದು 1445 ವರ್ಷ. ಹೆಚ್ಚು ಕಡಿಮೆ ಅಕ್ಟೋಬರ್ನಲ್ಲಿ ಇದ್ರ ಡೇಟ್ ಚೇಂಜ್ ಆಗ್ತಾ ಇರುತ್ತೆ. ಪ್ರತಿ ವರ್ಷ ಅಕ್ಟೋಬರ್ಗೆ ಇದು ಒಂದೊಂದು ವರ್ಷ ಮುಗಿತಾ ಇರುತ್ತೆ. ಎಸ್, 1400 ವರ್ಷದ ಹಿಂದಿನ ಬಣ್ಣ ಇದು. ಬನ್ನಿ.